Hi, ನಮಸ್ತೆ ಸ್ನೇಹಿತರೆ, NCG competitive ಇನ್ಸ್ಟಿಟ್ಯೂಟ್ಗೆ ಸ್ವಾಗತ. ನಾನು ನಾಗಪ್ಪ. ಈ ಒಂದು ವಿಡಿಯೋದಲ್ಲಿ ಕರ್ನಾಟಕ ಎನ್ವಿರಾನ್ಮೆಂಟ್ ಇಶ್ಯೂಸ್ ಬಗ್ಗೆ ನಾವು ಮಾತಾಡ್ತಾ ಹೋಗ್ತೀವಿ. ಆಲ್ರೆಡಿ ಇದಕ್ಕೆ ರಿಲೇಟೆಡ್ ಎರಡು ವಿಡಿಯೋನ ಕೂಡ ಮಾಡಿದ್ವಿ. ಇದಕ್ಕೆ ಮುಂಬರುವ ದಿನಗಳಲ್ಲಿ KEA ಮಾಡುವಂತಹ ಎಕ್ಸಾಮ್ಸ್ಗಳಿಗೆ ಬಹುತೇಕ ಇದು ನಿಮ್ಗೆ ಹೆಲ್ಪ್ ಆಗುತ್ತೆ. ಆಲ್ರೆಡಿ ವಿಡಿಯೋಸ್ಗಳು ನಾವು ಮಾಡಿದ್ವಿ. ಸೊ ನಿಮಗೆ ನೆಕ್ಸ್ಟ್ ಇಶ್ಯೂಸ್ ನಾವು ತಗೊಳ್ತಿರೋದು Karnataka state pollution control board ಬಗ್ಗೆ ತಗೊಳ್ತಾ ಹೋಗೋಣ. ಸೊ ಮ್ಯಾಕ್ಸಿಮಮ್ ನಿಮಗೆ ಲಾಸ್ಟ್ VAO exams ಕೂಡ ಆಗಿತ್ತು, ಅದರಲ್ಲೂ ಕೂಡ ಇದ್ರ ಮೇಲೆ ಒಂದು ಕ್ವಶನ್ಸ್ ನ ಆಲ್ರೆಡಿ ಕೇಳಿದ್ದಾನೆ. ಸೊ ಮುಂದುವರೆದ ಭಾಗವಾಗಿ ಇದನ್ನು ಕೂಡ ಕೇಳೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಇದು ನೋಡ್ತಾ ಹೋಗೋಣ. ಇಲ್ಲಿ ಕರ್ನಾಟಕ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಏನಿದೆಯಲ್ಲ, ಇದು ಸ್ಟಾರ್ಟ್ ಆಗಿದ್ದು ಯಾವಾಗ? ಇಲ್ಲಿ ನಿಮಗೆ ಕರ್ನಾಟಕ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿ ಜಲಮಾಲಿನ್ಯ ತಡೆಗಟ್ಟುವಿಕೆ ಮತ್ತು ನಿಯಂತ್ರಣ ಅನ್ನುವ ಸಂಸ್ಥೆ ಯಾವಾಗ ಸ್ಟಾರ್ಟ್ ಆಯಿತು ಅಂತ ಕೇಳ್ತಾರೆ. ಇದು ಸ್ಟಾರ್ಟ್ ಆಗಿದ್ದು 1974 September 21. ಈ ಡೇಟ್ ನಿಮಗೆ ದಿನಾಂಕ ಇಂಪಾರ್ಟೆಂಟ್ ಆಗುತ್ತೆ. ಬಟ್ ಆದ್ರೆ ಇದು ಜಾರಿಗೆ ತರಬೇಕಾದಾಗ ಯಾವ ಹೆಸರು? ಕರ್ನಾಟಕ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಅಂತ ಇವಾಗ ಕರೀತಾ ಇದ್ವಿ. ಬಟ್ ಜಾರಿಗೆ ತರಬೇಕಾದಾಗ ಏನಂತ ಕರೀತಾ ಇದ್ವಿ ಇದನ್ನ? ಕರ್ನಾಟಕ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿ ಜಲಮಾಲಿನ್ಯ ತಡೆಗಟ್ಟುವಿಕೆ ಮತ್ತು ನಿಯಂತ್ರಣ ಅಂತ ಹೇಳಿ ಕರೀತಾ ಇದ್ವಿ ಇದನ್ನ. ಅದು 1974ರಲ್ಲಿ ಇದನ್ನ ಜಾರಿಗೆ ತಗೊಬರ್ತೀವಿ. ಸೊ ಕ್ಲಿಯರ್. ಇದನ್ನ ಯಾವುದರ ಅಡಿಯಲ್ಲಿ ಜಾರಿಗೆ ತಗೊಬಂದಿದ್ದು? ಸೊ ಕೇಂದ್ರದ ಜಲ ಕಾಯ್ದೆ, ಸೊ ವಾಟರ್ ಆಕ್ಟ್ 1974 ಅಡಿಯಲ್ಲಿ, 1974ರ ಜಲ ಕಾಯ್ದೆ ಅಡಿಯಲ್ಲಿ ಇದನ್ನ ಜಾರಿಗೆ ತರ್ತೀವಿ. ಇದಾದ್ಮೇಲೆ 1981ರಲ್ಲಿ 1981 ಅಲ್ಲಿ ಏರ್ ಆಕ್ಟ್ ಅನ್ನ ಜಾರಿಗೆ ತಗೊಬರ್ತಾರೆ, ವಾಯು ಮಾಲಿನ್ಯವನ್ನ ತಡೆಗಟ್ಟಲಿಕ್ಕೋಸ್ಕರ. ಸೊ ವಾಯು ಮಾಲಿನ್ಯ ತಡೆಗಟ್ಟುವಿಕೆ ಮತ್ತು ನಿಯಂತ್ರಣ ಕಾಯ್ದೆಯನ್ನ 1981ರಲ್ಲಿ 1981 ಅಲ್ಲಿ ಈ ಒಂದು ಕಾಯ್ದೆನ ಜಾರಿಗೆ ತಗೊಬರ್ತಾರೆ. ಯಾವಾಗ 1981 ಅಲ್ಲಿ ಈ ಕಾಯ್ದೆನ ಜಾರಿಗೆ ತರ್ತಾರೋ, ಸೊ ಹಾಗಾಗಿ ಈ ಒಂದು ವಾಟರ್ ಪೊಲ್ಯೂಷನ್ ಆಕ್ಟ್ ಅಡಿಯಲ್ಲಿ ತಂದಿದ್ದಂತಹ ಜಲ ಮಾಲಿನ್ಯವನ್ನ ನಿಯಂತ್ರಣ ಮಾಡ್ಲಿಕ್ಕೆ ತಂದಿದ್ದಂತಹ ಬೋರ್ಡ್ ಒಳಗಡೆಗೆ ಈ ಯಾವುದು ಏರ್ ಪೊಲ್ಯೂಷನ್ ಕೂಡ ಕಂಟ್ರೋಲ್ ಮಾಡುವ ಪವರ್ ಅನ್ನ ಕೊಡ್ತಾರೆ. ಸೊ ಇದರಿಂದ ಏನಾಗ್ತಾ ಹೋಗುತ್ತೆ, ಇದಕ್ಕೆ ನೇಮ್ ಅನ್ನ ಬದಲಾವಣೆಯನ್ನ ಮಾಡ್ಕೊಳ್ತೀವಿ. ಕರ್ನಾಟಕ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿ, Karnataka state pollution control board ಅಂತ ಮಾಡ್ಕೊಳ್ತೀವಿ 1985. ಹಾಗಿದ್ರೆ Karnataka state pollution control board ಅಂತ ಆಗಿದ್ದು ಯಾವಾಗ? 1985 ಅಲ್ಲಿ. ಅದಕ್ಕೂ ಹಿಂದೆ ನಾವು ಇದನ್ನ ಏನಂತ ಕರಿತಾ ಇದ್ವಿ ಅಂತ ಕೇಳಿದ್ರೆ Karnataka state pollution control board for prevention and control of water pollution ಅಂತ ಹೇಳಿ ಕರಿತಾ ಇದ್ವಿ. ಇದು ಸ್ಟಾರ್ಟ್ ಆಗಿದ್ದು 1974ರಲ್ಲಿ. ಸೊ ಹಾಗಿದ್ರೆ ಆಲ್ರೆಡಿ ಕ್ವಶನ್ಸ್ ಆಗಿದೆ, ಯಾವ ಕಾಯ್ದೆ ಅಡಿಯಲ್ಲಿ ಇದನ್ನ ಜಾರಿ ತಗೊಂಡ್ಬಂದಿರೋದು? ವಾಟರ್ ಆಕ್ಟ್ 1974 ಅಡಿಯಲ್ಲಿ ಇದನ್ನ ಜಾರಿ ತಗೊಂಡ್ಬಂದಿದ್ವಿ. ಇದಾದ್ಮೇಲೆ ಏರ್ ಆಕ್ಟ್ 1981 ಬರುತ್ತೆ. ಅದರ ಅಡಿಯಲ್ಲಿ ಅದು ಬಂದಾದ್ಮೇಲೆ ಇದು ಏನ್ ಮಾಡ್ತಾ ಹೋಗ್ತೀವಿ, Karnataka state pollution control board 1985 ಅಂತೇಳಿ ಮಾಡ್ಕೊಳ್ಳಿ. 1985ರಲ್ಲಿ Karnataka state pollution control board ಅನ್ನ ಮಾಡ್ಕೊಳ್ತೀವಿ. ಸೊ ಕ್ಲಿಯರ್. ಹಾಗಿದ್ರೆ ಈ Karnataka state pollution control board headquarters ಎಲ್ಲಿದೆ? ಬೆಂಗಳೂರಲ್ಲಿ ಇದೆ. ಇದುವರೆಗೆ ಕರ್ನಾಟಕದಲ್ಲಿ ಎಷ್ಟು ರೀಜನಲ್ ಆಫೀಸ್ ಇದೆ ಅಂತ ಕೇಳ್ಬೋದು. ಎಷ್ಟು? 44 ರೀಜನಲ್ ಆಫೀಸ್ ಅಥವಾ ಪ್ರಾದೇಶಿಕ ಕಚೇರಿಗಳು ಇದು ಹೊಂದಿರೋದನ್ನ ನೋಡ್ತಾ ಹೋಗ್ತೀವಿ. ಅಂದ್ರೆ ಕರ್ನಾಟಕದಲ್ಲಿ ಆಗುವಂತಹ ಯಾವುದೇ ಶಬ್ದ ಮಾಲಿನ್ಯಕ್ಕೆ ಸಂಬಂಧಪಟ್ಟಂತೆ ಆಗ್ಬೋದು, ವಾಯು ಮಾಲಿನ್ಯಕ್ಕೆ ಸಂಬಂಧಪಟ್ಟಂತೆ ಆಗ್ಬೋದು, ಅದೇ ತರ ಯಾವುದು ಏರ್ ಪೊಲ್ಯೂಷನ್ ಆಗ್ಬೋದು, ವಾಯು ಮಾಲಿನ್ಯ ಆಗ್ಬೋದು, ಜಲ ಮಾಲಿನ್ಯ ಆಗ್ಬೋದು, ಶಬ್ದ ಮಾಲಿನ್ಯ ಆಗ್ಬೋದು, ಇವೆಲ್ಲವನ್ನು ಕೂಡ ಕಂಟ್ರೋಲ್ ಮಾಡುವಂತಹ ಅಧಿಕಾರ ಅಥವಾ ಅದಕ್ಕೆ ಪಾಲಿಸೀಸ್ ಅನ್ನ ಮಾಡುವಂತ ಅಧಿಕಾರ ಯಾವ ಬೋರ್ಡ್ಗೆ ಇದೆ? ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ಗೆ ಇದೆ. ಸೊ ಕ್ಲಿಯರ್, ಇದನ್ನ ಎಕ್ಸಾಮ್ ಅಲ್ಲೂ ಕೂಡ ಕ್ವಶನ್ಸ್ ಕೇಳಬಹುದು. ಇದಿಷ್ಟಲ್ದೇನೆ 1986ರಲ್ಲಿ 1986 ಅಲ್ಲಿ ಏನಾಗುತ್ತೆ, ಪರಿಸರ ಸಂರಕ್ಷಣಾ ಕಾಯ್ದೆ, ಸೊ ಯಾವುದು ಎನ್ವೈರ್ಮೆಂಟ್ ಪ್ರೊಟೆಕ್ಷನ್ ಆಕ್ಟ್ 1986 ಅಲ್ಲಿ ಬರುತ್ತೆ. ಸೊ 1986 ಎನ್ವಿರಾನ್ಮೆಂಟ್ ಪ್ರೊಟೆಕ್ಷನ್ ಆಕ್ಟ್ ಏನ್ ಬರುತ್ತೆ, ಪರಿಸರ ಸಂರಕ್ಷಣಾ ಕಾಯ್ದೆ. ಈ ಕಾಯ್ದೆಯಲ್ಲಿ ಬರುವಂತಹ ಹಲವಾರು ವಿಷಯಗಳನ್ನ ಇಂಪ್ಲಿಮೆಂಟ್ ಮಾಡೋದು ಕೂಡ Karnataka state pollution control board ಇದೆಯಲ್ಲ ಸ್ಟೇಟ್ ಅಲ್ಲಿ, ರಾಜ್ಯದಲ್ಲಿ. ಸೊ 1986ರ ಪರಿಸರ ಕಾಯ್ದೆ ಅಡಿಯಲ್ಲಿ ಬರುವಂತಹ ಹಲವಾರು ನಿಯಮಗಳನ್ನ ಮತ್ತು ಕರ್ನಾಟಕದಲ್ಲಿ ಯಾವ್ದು ಇಂಪ್ಲಿಮೆಂಟ್ ಮಾಡುತ್ತೆ ಅಂತ ಎಕ್ಸಾಮ್ ಅಲ್ಲಿ ಕೇಳ್ಬೋದು. 1986ರಲ್ಲಿ ಪರಿಸರ ಕಾಯ್ದೆಯಲ್ಲಿ ಬರುವಂತಹ ಹಲವಾರು ನಿಯಮಗಳನ್ನ ಕರ್ನಾಟಕದಲ್ಲಿ ಇಂಪ್ಲಿಮೆಂಟ್ ಮಾಡುವಂತಹ ಬೋರ್ಡ್ ಯಾವ್ದು ಕೇಳಿದ್ರೆ Karnataka state pollution control board. So clear, ಇದನ್ನ ಎಕ್ಸಾಮ್ ಕ್ವಶನ್ಸ್ ಕೇಳ್ತಾರೆ. ಹಾಗಿದ್ರೆ ಈ ನಿಯಮಗಳು ಯಾವ ಯಾವುದು? ಅಪಾಯಕಾರಿ ಮತ್ತು ಇತರ ತ್ಯಾಜ್ಯಗಳು ನಿಯಮಗಳು 2016, ಇದನ್ನು ಕೂಡ ಮೇಂಟೈನ್ ಮಾಡೋದು ಯಾವುದು? Karnataka state pollution control board. ಅದೇ ರೀತಿಯಲ್ಲಿ ಬಂದಾಗ ಪರಿಸರ ಪರಿಣಾಮ ಮೌಲ್ಯಮಾಪನ ಅಧಿಸೂಚನೆ 2006, ಈ ನಿಯಮಗಳನ್ನು ಕೂಡ ಯಾವುದು ಇಂಪ್ಲಿಮೆಂಟ್ ಮಾಡೋದು ಕೂಡ ಯಾವುದು? Karnataka state pollution control board. ಅದೇ ತರ ಜೈವಿಕ ವೈದ್ಯಕೀಯ ತ್ಯಾಜ್ಯಗಳ ನಿರ್ವಹಣಾ ನಿಯಮಗಳು. ಸೊ ಮೆಡಿ ವೇಸ್ಟ್ ಏನ್ ಬರುತ್ತೆ, ಆ ಮೆಡಿ ವೇಸ್ಟ್ ಅನ್ನು ಕೂಡ ಮ್ಯಾನೇಜ್ಮೆಂಟ್ ಮಾಡುವಂತಹ ಸಂಪೂರ್ಣವಾಗಿರುವಂತಹ ಕಾನೂನುಗಳನ್ನ ಮಾಡುವಂತದ್ದು 1980ರ ಪರಿಸರ ನಿಯಮಗಳನ್ನ ಇಂಪ್ಲಿಮೆಂಟ್ ಮಾಡುವಂತದ್ದು Karnataka state pollution control board. ಅದೇ ತರ ಪ್ಲಾಸ್ಟಿಕ್ ತ್ಯಾಜ್ಯಗಳನ್ನ, ಸೊ 2016ರಲ್ಲಿ ಇದನ್ನ ಪ್ಲಾಸ್ಟಿಕ್ ನ ಬ್ಯಾನ್ ಮಾಡ್ಕೊಂಡಿದ್ದೀವಿ ನಿಮ್ಗೆ ಗೊತ್ತಿರೋ ಹಾಗೆ. ಸೊ ಪ್ಲಾಸ್ಟಿಕ್ ತ್ಯಾಜ್ಯಗಳನ್ನ ನಿರ್ವಹಣೆ ಮಾಡುವಂತ ನಿಯಮ 2016, 2016ರಲ್ಲೂ ಕೂಡ ನಿಮಗೆ ಇದಾಗಿದ್ರೆ ಪ್ಲಾಸ್ಟಿಕ್ ಬ್ಯಾನ್ ಆಗಿದೆ ಯಾವಾಗ ಸ್ಟೇಟ್ ಅಲ್ಲಿ ಅಂತ ಕೇಳ್ತಾರೆ. ಎಷ್ಟು? 2016ರಲ್ಲಿ ಪ್ಲಾಸ್ಟಿಕ್ ನ ಬ್ಯಾನ್ ಮಾಡ್ಕೊಂಡಿದ್ದೀವಿ. 40 ಮೈಕ್ರಾನ್ ಗಿಂತ, ಯಾವುದು 40 ಮೈಕ್ರಾನ್ ಗಿಂತ ಸಿಂಗಲ್ ಯೂಸ್ ಮಾಡುವಂತ ಪ್ಲಾಸ್ಟಿಕ್ ಗಳನ್ನ ಒಂದು ಟೈಮ್ ಬಳಕೆ ಮಾಡಿ ಬಿಸಾಕುವಂತ ಪ್ಲಾಸ್ಟಿಕ್ ಗಳನ್ನ ನಾವಿಲ್ಲಿ ಅದು ಬ್ಯಾನ್ ಮಾಡಿದೀವಿ ಸ್ಟೇಟ್ ಅಲ್ಲಿ 2016ರಿಂದ. ಸೊ ಕ್ಲಿಯರ್, ಇದು ನಿಮಗೆ ನೆನಪಲ್ಲಿ ಇಟ್ಕೋಬೇಕು, ಎಕ್ಸಾಮ್ ಅಲ್ಲಿ ಬಹುಶಃ ಕೇಳ್ತಾರೆ. ಇದೇ ತರ ಶಬ್ದ ಮಾಲಿನ್ಯ ನಿಯಮಗಳು 2000. ಸೊ ಇದನ್ನು ಕೂಡ ಇಂಪ್ಲಿಮೆಂಟ್ ಮಾಡೋದು ಯಾವುದು ಸ್ಟೇಟ್ ಅಲ್ಲಿ? Karnataka state pollution control board ಇದನ್ನು ಕೂಡ ಅದು ಇಂಪ್ಲಿಮೆಂಟ್ ಅನ್ನ ಮಾಡುತ್ತೆ. ಮತ್ತೆ ಸೊ ಇದು ನಿರ್ವಹಣಾ ಮತ್ತು ಕೆಡುವಿಕೆ ತ್ಯಾಜ್ಯಗಳು ನೋಡಿ, ಅಂದ್ರೆ ಇವಾಗ ಕರ್ನಾಟಕ ರಾಜ್ಯದಲ್ಲಿ ಬಂದಾಗ ಮನೆಗಳನ್ನ ಫಾರ್ ಎಕ್ಸಾಂಪಲ್ ಅರ್ಬನ್ ಭಾಗದಲ್ಲಿ ಬಂದಾಗ ಹಳೆ ಮನೆಗಳನ್ನ ಹೊಡೆದಾಕಿ ಹೊಸ ಮನೆಗಳನ್ನ ಕಟ್ತಾ ಇರ್ತೀವಿ. ಸೊ ಇದರಿಂದ ಬರುವಂತಹ ತ್ಯಾಜ್ಯಗಳನ್ನು ನಿರ್ವಹಣೆ ಮಾಡುವಂತಹದ್ದು ಕೂಡ ಇದೇ ಒಂದು ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಇದನ್ನ ಮೇಂಟೈನ್ ಮಾಡ್ತಿರುತ್ತೆ. So clear, 2016 construction demolition waste management rules 2016 ಕೂಡ ಇಂಪ್ಲಿಮೆಂಟ್ ಮಾಡೋದಿರೋದು Karnataka state pollution control board. ಅದೇ ತರ ಘನತ್ಯಾಜ್ಯ ನಿರ್ವಹಣಾ ನಿಯಮಗಳು, ಸೊ ಸಾಲಿಡ್ ವೇಸ್ಟ್ ಮ್ಯಾನೇಜ್ಮೆಂಟ್, ಉದಾಹರಣೆಗೆ BBMP ಆಗ್ಬೋದು, ನಗರ ಪ್ರದೇಶಗಳು ಆಗ್ಬೋದು, ಈ ತರ ಘನತ್ಯಾಜ್ಯವನ್ನು ಕೂಡ ನಿರ್ವಹಣೆ ಮಾಡುವಂತ ನಿಯಮಗಳನ್ನು ಕೂಡ ಇಂಪ್ಲಿಮೆಂಟ್ ಮಾಡೋದು ಕೂಡ ಯಾವುದು? Pollution control board. ಮತ್ತೆ ಈ ತ್ಯಾಜ್ಯ ಎಲೆಕ್ಟ್ರಾನಿಕ್ ವೇಸ್ಟ್ ಆಗ್ಬೋದು. ಸೊ ಎಲೆಕ್ಟ್ರಾನಿಕ್ ವೇಸ್ಟ್ ನಿಯಮಗಳು 2016. ಸೊ ಇದನ್ನು ಕೂಡ ಇಂಪ್ಲಿಮೆಂಟ್ ಮಾಡೋದು ಕರ್ನಾಟಕದಲ್ಲಿ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್. ಅದೇ ತರ ಬ್ಯಾಟರಿ ತಿದ್ದುಪಡಿ ನಿಯಮಗಳು 2010. ಅದ್ರ ಜೊತೆಗೆ ಸಾರ್ವಜನಿಕ ಹೊಣೆಗಾರಿಕೆ ವಿಮಾ ಕಾಯ್ದೆ ಅಂದ್ರೆ 1991ರಲ್ಲಿ ಯಾವುದು ಪಬ್ಲಿಕ್ ಲಯಬಿಲಿಟಿ ಇನ್ಸೂರೆನ್ಸ್ ಆಕ್ಟ್ ಅಂತ ಬರುತ್ತೆ. ಈ ಪಬ್ಲಿಕ್ ಲಯಬಿಲಿಟಿ ಇನ್ಸೂರೆನ್ಸ್ ಆಕ್ಟ್ ಅಂತ ಹೇಳಿದ್ರೆ ನಿಮಗೆ ಫಾರ್ ಎಕ್ಸಾಂಪಲ್ ಇವಾಗ ಒಂದು ಗ್ಯಾಸ್ ಇಂಡಸ್ಟ್ರೀಸ್ ಇರುತ್ತೆ ಅಂತ ಅನ್ಕೋಣ, ಅದೇನೋ ಬ್ಲಾಸ್ಟ್ ಆಯ್ತು ಅಂದ್ರೆ ಸಾರ್ವಜನಿಕರಿಗೂ ಕೂಡ ಲಾಸ್ ಆಗುತ್ತೆ. ಇದಕ್ಕೆ ಯಾವ್ದಕ್ಕೆ ಲಾಸ್ ಆಗುತ್ತಲ್ಲ ಅದನ್ನ ಲಾಸ್ ಅನ್ನ ಕಟ್ಕೊಡುವಂತ ಈ ಕಾಯ್ದೆಯಲ್ಲಿ ಬರ್ತಾ ಹೋಗುತ್ತೆ. ಅಂದ್ರೆ ಸಾರ್ವಜನಿಕರಿಗೆ ತೊಂದರೆ ಉಂಟು ಮಾಡುವಂತ ಇಂಡಸ್ಟ್ರೀಸ್ ಗಳಿಂದ ಆಗುವಂತ ನಷ್ಟವನ್ನ ಭರಿಸಕ್ಕೋಸ್ಕರ ಈ ಒಂದು ಕಾಯ್ದೆನ ಜಾರಿ ತಗೊಬರ್ತಾರೆ. ಸೊ ಇದು ಕೂಡ ಪೊಲ್ಯೂಷನ್ ರಿಲೇಟೆಡ್ ಆಗಿರೋದ್ರಿಂದ ಇದನ್ನು ಕೂಡ KSB maintain ಮಾಡ್ತಾ ಬರ್ತಾರೆ. ಯಾವುದು ಕರ್ನಾಟಕ ಸ್ಟೇಟ್ ಪೊಲ್ಯೂಷನ್ ಕಂಟ್ರೋಲ್. ಅದೇ ತರ ಪ್ಲೇ ಹ್ಯಾಸ್ ಅಧಿಸೂಚನೆ 1999 ಮತ್ತು 2008 ಇದು ಕೂಡ ಇವೆಲ್ಲ ಬರ್ತಿರೋದಲ್ಲಿ 1986 1986 ಎನ್ವಿರಾನ್ಮೆಂಟ್ ಪ್ರೊಟೆಕ್ಷನ್ ಆಕ್ಟ್ ಅಲ್ಲಿ ಬರುವಂತ ಎಲ್ಲಾ ನಿಯಮಗಳನ್ನ ಮೇಂಟೈನ್ ಮಾಡಿರೋದು ಯಾವುದು? ಕರ್ನಾಟಕ ಪರಿಸರ ಮಾಲಿನ್ಯ ಬೋರ್ಡ್ ಏನಿದೆ ಇದು ಭಾರತ ಕರ್ನಾಟಕದಲ್ಲಿ ಮೇಂಟೈನ್ ಮಾಡ್ತಿದೆ. ಇದೇ ತರ ಕೇಂದ್ರದಲ್ಲಿ ಯಾವ್ದು ಬರುತ್ತೆ? Central Pollution Control Board, very important. Central Pollution Control Board. ಈ ಸೆಂಟ್ರಲ್ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ನಿಮ್ಗೆ ಗೊತ್ತಿರೋ ಹಾಗೆ 1974ರಲ್ಲಿ ಸ್ಥಾಪನೆ ಆಗುತ್ತೆ. ಸೊ ಫಸ್ಟ್ ಬರೋದು ಯಾವುದು? ವಾಟರ್ ಆಕ್ಟ್ ಅಂತ ತಗೊಬರ್ತೀವಲ್ಲ, ಈ ವಾಟರ್ ಆಕ್ಟ್ ಅಡಿಯಲ್ಲಿ, ಸೊ ವಾಟರ್ ಆಕ್ಟ್ ಅಡಿಯಲ್ಲಿ 1974ರಲ್ಲಿ ಸೆಂಟ್ರಲ್ ಅಲ್ಲಿ ಫಸ್ಟ್ ಬರೋದು ಯಾವುದು? ಕೇಂದ್ರ ಮಾಲಿನ್ಯ ನಿಯಂತ್ರಣ ಮಂಡಳಿ ಬರುತ್ತೆ. ಇದನ್ನ 1974ರಲ್ಲಿ ಜಾರಿಗೆ ತರ್ತಾರೆ. ಇದ್ರ ಹೆಡ್ ಕ್ವಾರ್ಟರ್ಸ್ ಡೆಲ್ಲಿಯಲ್ಲಿದೆ. ಹಾಗೆ ಇದು ಯಾವ ಮಿನಿಸ್ಟ್ರಿಯ ಕೆಳಗಡೆ ಬರುತ್ತೆ, ಯಾವ ಒಂದು ಸಚಿವಾಲಯದಲ್ಲಿ ಇದು ಕೆಲಸ ನಿರ್ವಹಿಸ್ತಾ ಹೋಗುತ್ತೆ, ಯಾವ ಸಚಿವಾಲಯದ ಅಡಿಯಲ್ಲಿ ಇದು ಕೆಲಸ ನಿರ್ವಹಿಸುತ್ತೆ ಅಂತ ಹೇಳಿದ್ರೆ ಇದು ಭಾರತದ ಪರಿಸರ, ಅರಣ್ಯ ಮತ್ತು ಹವಾಮಾನ ಬದಲಾವಣೆ ಸಚಿವಾಲಯ ಏನಿದೆ ಇದು ಯಾವುದು? Ministry of Environment, Forest and Climate Change Ministry ಅಡಿಯಲ್ಲಿ ಕೆಲಸ ನಿರ್ವಹಿಸುತ್ತೆ. Very important. ಹಾಗಾದ್ರೆ ಕೇಂದ್ರ ಮಾಲಿನ್ಯ ನಿಯಂತ್ರಣ ಮಂಡಳಿ ಯಾವ ಸಚಿವಾಲಯದಲ್ಲಿ ಕೆಲಸ ನಿರ್ವಹಿಸುತ್ತೆ ಅಂತ ಕೇಳಿ ತುಂಬಾ ಸಲ ಎಕ್ಸಾಮ್ಸ್ ಅಲ್ಲಿ ಕ್ವಶನ್ಸ್ ಆಗಿದೆ. ಸೊ KEA ಇಂದ ಇಂಥ ಕ್ವಶನ್ಸ್ ಗಳು ಬರೋ ಸಾಧ್ಯತೆ ಕೂಡ ಜಾಸ್ತಿ ಇದೆ. ಯಾವ ಆಕ್ಟ್ ಅಡಿಯಲ್ಲಿ? ವಾಟರ್ ಆಕ್ಟ್ 1974 ಅಡಿಯಲ್ಲಿ. ಸೊ ಕ್ಲಿಯರ್, ಇದನ್ನು ಜಾರಿ ತರ್ತೀವಿ. ಇದಾದ್ಮೇಲೆ 1981 ಅಲ್ಲಿ ಯಾವುದು? ಶಬ್ದ ಮಾಲಿನ್ಯ ಅಥವಾ ವಾಯು ಮಾಲಿನ್ಯ, ವಾಯು ಮಾಲಿನ್ಯ ಆಕ್ಟ್ 1981 ಅನ್ನ ಜಾರಿಗೆ ತರ್ತಾರೆ. ಯಾವಾಗ ವಾಯು ಮಾಲಿನ್ಯ ಆಕ್ಟ್ 1981 ಜಾರಿಗೆ ಬರುತ್ತದೋ ಅದನ್ನ ನಿಯಂತ್ರಣ ಮಾಡೋದು ಕೂಡ ಈ ಒಂದು ಪೊಲ್ಯೂಷನ್ ಕಂಟ್ರೋಲ್ಗೆ ಬರುತ್ತೆ. ಸೊ ಇದಾದ್ಮೇಲೆ ರಾಷ್ಟ್ರ ಮಟ್ಟದಲ್ಲಿ ಪರಿಸರ ಸಂರಕ್ಷಣಾ ಕಾಯ್ದೆಗೆ ಸಂಬಂಧಪಟ್ಟಂತಹ ಎಲ್ಲ ನಿಯಮಗಳನ್ನ, ಪರಿಸರ ಸಂರಕ್ಷಣಾ ಕಾಯ್ದೆ 1986 ಇದರ ರಾಜ್ಯ ಮಟ್ಟದಲ್ಲಿ ಬರೋದು ಯಾವುದು? Karnataka State Pollution Control Board. ಆದ್ರೆ ರಾಷ್ಟ್ರ ಮಟ್ಟದಲ್ಲಿ ಕೂಡ ಮೇಂಟೈನ್ ಮಾಡೋದು ಯಾವುದು? ಇದು ಸೆಂಟ್ರಲ್ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್. ಎರಡು ಕೂಡ ಮೇಂಟೈನ್ ಮಾಡ್ತಾ ಇರ್ತವೆ. ಸೊ ಕ್ಲಿಯರ್, ಇದ್ರ ರಿಲೇಟೆಡ್ ಎಕ್ಸಾಮ್ಸ್ ಅಲ್ಲಿ ಬಹುತೇಕ ಕ್ವಶನ್ಸ್ ಆಗುವಂತ ಸಾಧ್ಯತೆಗಳು ಇರ್ತವೆ. ಸೊ ಕ್ಲಿಯರ್, ಹಾಗಾಗಿ ನೀವು ಇದನ್ನ ನೋಡ್ಕೋಬೇಕಾಗುತ್ತೆ. ಇದೇ ತರ ಸೆಂಟ್ರಲ್ ಪೊಲ್ಯೂಷನ್ ಬೋರ್ಡ್ ಏನಿದೆ, ಇಂಡಸ್ಟ್ರೀಸ್ ಗಳನ್ನ ಕೊಡಬೇಕು, ಇಂಡಸ್ಟ್ರೀಸ್ ಗಳನ್ನ ಓಪನ್ ಮಾಡ್ಲಿಕ್ಕೆ ನಿಮಗೆ ಪರ್ಮಿಷನ್ ಕೊಡಬೇಕು ಅಂತ ಹೇಳಿದ್ರೆ ಆ ಒಂದು ಪರ್ಟಿಕ್ಯುಲರ್ ಕೈಗಾರಿಕೆಗಳಿಂದ ಪರಿಸರಕ್ಕೆ ಏನು ಹಾನಿಯನ್ನ ಉಂಟು ಮಾಡತ್ತಲ್ಲ, ಆ ಹಾನಿಯ ಉಂಟು ಮಾಡುವಂತಹ ಆಧಾರದ ಮೇಲೆ ಅದನ್ನ ಕ್ಲಾಸಿಫಿಕೇಶನ್ ಮಾಡ್ಕೊಳ್ತಾ ಬರ್ತಾರೆ ಅದು ಇಂಡಸ್ಟ್ರೀಸ್ ಗಳನ್ನ. ಎಷ್ಟು ಎಕ್ಸಾಂಪಲ್ ಕ್ವಶನ್ಸ್ ಗಳ ಚಾನ್ಸಸ್ ಇದೆ ಇದು. ಹಾಗಿದ್ರೆ ಕೈಗಾರಿಕೆಗಳ ಪರಿಸರ ವರ್ಗೀಕರಣ, ಎನ್ವಿರಾನ್ಮೆಂಟಲ್ ಕ್ಲಾಸಿಫಿಕೇಶನ್ ಆಫ್ ಇಂಡಸ್ಟ್ರೀಸ್ ಇಂಡಿಯಾದಲ್ಲಿ ಯಾರು ಮಾಡ್ತಾರೆ ಅಂತ ಹೇಳಿದ್ರೆ ಸೆಂಟ್ರಲ್ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಅವರು ಮಾಡುವಂಥದ್ದು. ಹಾಗಿದ್ರೆ ಯಾವ್ದು ಬರ್ತಾ ಹೋಗುತ್ತೆ? ರೆಡ್ ಕ್ಯಾಟಗರಿ. ಏನು ಕೆಂಪು ವರ್ಗ ಅಂತಂದ್ರೆ ಅತ್ಯಂತ ಹೆಚ್ಚಿನ ಮಾಲಿನ್ಯವನ್ನ ಉಂಟು ಮಾಡುವಂಥದ್ದು, ಪೊಲ್ಯೂಷನ್ ಜಾಸ್ತಿ ಕ್ರಿಯೇಟ್ ಮಾಡುವಂತಹದ್ದು. ಏರ್ ಪೊಲ್ಯೂಷನ್ ಆಗ್ಬೋದು, ವಾಟರ್ ಪೊಲ್ಯೂಷನ್ ಆಗ್ಬೋದು, ಮತ್ತೆ ನಾಯ್ಸ್ ಪೊಲ್ಯೂಷನ್ ಆಗ್ಬೋದು. ಈ ತರ ಪೊಲ್ಯೂಷನ್ ಜಾಸ್ತಿ ಕ್ರಿಯೇಟ್ ಮಾಡುವಂತಹ ಇಂಡಸ್ಟ್ರಿಗಳಿಗೆ ನಾವು ರೆಡ್ ಕ್ಯಾಟಗರಿ ಕೊಡ್ತಾ ಬರ್ತೀವಿ. ಅದೇ ಯಾವುದು? Chemicals, petrochemicals, pharmaceuticals, thermal power plants. ಆ ತರ ರಾಸಾಯನಿಕಗಳನ್ನು ಉತ್ಪತ್ತಿ ಮಾಡುವಂತ ಸಂಸ್ಥೆ ಇಂಡಸ್ಟ್ರೀಸ್ಗಳು ಆಗ್ಬೋದು, ಪೆಟ್ರೋಕೆಮಿಕಲ್ಸ್ ಗಳನ್ನ ಉತ್ಪಾದನೆ ಮಾಡುವಂತಹ ಇಂಡಸ್ಟ್ರೀಸ್ ಗಳಿಗೆ ಆಗ್ಬೋದು, ಔಷಧಿಗಳನ್ನ ಉತ್ಪತ್ತಿ ಮಾಡುವಂತಹ ಇಂಡಸ್ಟ್ರೀಸ್ ಗಳು ಆಗ್ಬೋದು, ಉಷ್ಣ ವಿದ್ಯುತ್ ಸ್ಥಾವರಗಳು ಕೂಡ ನಿಮಗೆ ಯಾವುದು ಕೆಂಪು ವರ್ಗದಲ್ಲಿ ಬರುತ್ತೆ. ಸೊ ಇದನ್ನ ಕೊಡೋದು ಯಾರು? ಕೆಂಪು ವರ್ಗದ ಇಂಡಸ್ಟ್ರೀಸ್ ಗಳ ಕ್ಲಾಸಿಫಿಕೇಶನ್ ಮಾಡೋದು ಯಾವ್ದಿಲ್ಲ? Central pollution board. So ಅದೇ ತರ ಕಿತ್ತಳೆ ವರ್ಗ, ಆರೆಂಜ್ ಕ್ಯಾಟಗರಿ. ಸೊ ನಿಮಗೆ ಮಾಲಿನ್ಯ ಮಾಡ್ತಾ ಇದೆ ಇಂಡಸ್ಟ್ರೀಸ್ ಇಂದ, ಅದು ಯಾವುದಕ್ಕಿಂತ ಕಡಿಮೆ ಇದೆ. ಸೊ ನಿಮಗೆ ಈ ರೆಡ್ ಕಲರ್ ಗಿಂತ ಇದಕ್ಕೆ ಅಂದ್ರೆ ಮಧ್ಯಮ ಪ್ರಮಾಣದಲ್ಲಿ ಮಾಲಿನ್ಯವನ್ನು ಉಂಟು ಮಾಡುವಂತಹ ಇಂಡಸ್ಟ್ರೀಸ್ಗಳು. ಸೊ ಯಾವುದು ಮಾಡರೇಟ್ ಪೊಲ್ಯೂಷನ್ಸ್ ನ ಕ್ರಿಯೇಟ್ ಮಾಡುವಂತಹ ಇಂಡಸ್ಟ್ರಿ. ಉದಾಹರಣೆಗೆ ಮ್ಯಾನುಫ್ಯಾಕ್ಚರಿಂಗ್ ಇಂಡಸ್ಟ್ರೀಸ್ಗಳು, ಉತ್ಪಾದನೆಯನ್ನ ಮಾಡುವಂತಹ ಇಂಡಸ್ಟ್ರೀಸ್ಗಳು ಆಗ್ಬೋದು, ಫುಡ್ ಪ್ರೊಸೆಸಿಂಗ್ ಇಂಡಸ್ಟ್ರೀಸ್ಗಳು, ಆಹಾರ ಸಂಸ್ಕರಣೆ ಮಾಡುವಂತಹ ಇಂಡಸ್ಟ್ರೀಸ್ಗಳು ಆಗ್ಬೋದು. ಅದೇ ತರ ಯಾವುದು ಪೈಂಟ್ಸ್ ಗಳನ್ನ, ಬಣ್ಣಗಳನ್ನ ಉತ್ಪತ್ತಿ ಮಾಡೋದಾಗ್ಬೋದು, ಗ್ಲಾಸ್ ಗಳನ್ನ ಮ್ಯಾನುಫ್ಯಾಕ್ಚರಿಂಗ್ ಮಾಡುವಂತಹ ಇಂಡಸ್ಟ್ರೀಸ್ಗಳಾಗ್ಬೋದು. ಇವೆಲ್ಲವೂ ಕೂಡ ನಾವು ಎಲ್ಲಿ ಬರ್ತಾ ಹೋಗುತ್ತೆ? ಕಿತ್ತಳೆ ವರ್ಗದ ಅಥವಾ ಆರೆಂಜ್ ಕ್ಯಾಟಗರಿ ಇಂಡಸ್ಟ್ರೀಸ್ಗೆ ಬರ್ತಾ ಹೋಗುತ್ತೆ. ಸೊ ಕ್ಲಿಯರ್, ಇದನ್ನ ನಿಮ್ಮ ಎಕ್ಸಾಮ್ ಕ್ವಶನ್ಸ್ ಆಗೋ ಸಾಧ್ಯತೆ ಇದೆ ಇಂಥವನ್ನೆಲ್ಲ ಕೂಡ ನೋಡ್ಕೋಬೇಕಾಗತ್ತೆ. ಅದೇ ತರ ಗ್ರೀನ್ ಕ್ಯಾಟಗರಿ, ಅದೇ ತರ ಹಸಿರು ವರ್ಗದ, ಆದ್ರೆ ಕಡಿಮೆ, ಹೆಸರೇನು ನೋಡಿದಾಗಲೇ ಗೊತ್ತಾಗುತ್ತೆ ಕಲರ್ ನಮಗೆ, ಅದು ಕಡಿಮೆ ಮಾಲಿನ್ಯವನ್ನು ಉಂಟು ಮಾಡುವಂತಹ ಇಂಡಸ್ಟ್ರೀಸ್ಗಳು. ಫಾರ್ ಎಕ್ಸಾಂಪಲ್, ಈಗ ಸೋಪುಗಳನ್ನ ತಯಾರು ಮಾಡುವಂತಹ ಇಂಡಸ್ಟ್ರಿಗಳು ಆಗ್ಬೋದು, ಚಹಾ ಪುಡಿಯನ್ನ ಅಥವಾ ಟೀಗಳನ್ನ ಸಂರಕ್ಷಣೆ ಮಾಡುವಂಥದ್ದು ಅಥವಾ ಪ್ರೊಸೆಸಿಂಗ್ ಮಾಡುವಂತಹ ಇಂಡಸ್ಟ್ರೀಸ್ ಆಗ್ಬೋದು, ಸೋಪುಗಳ ಮ್ಯಾನುಫ್ಯಾಕ್ಚರಿಂಗ್ ಮಾಡುವಂತಹ ಇಂಡಸ್ಟ್ರೀಸ್ಗಳಾಗ್ಬೋದು. ಇವೆಲ್ಲವೂ ಕೂಡ ಯಾವುದು ಗ್ರೀನ್ ಕಲರ್ ಅಲ್ಲಿ ನಾವು ಇಂಡಿಕೇಟ್ ನ ಮಾಡ್ತೀವಿ. So clear. ಅದೇ ತರ ಇದನ್ನ ಡಿವೈಡ್ ಮಾಡಿರೋದು ಯಾರು? ಸೆಂಟ್ರಲ್ ಪೊಲ್ಯೂಷನ್ ಬೋರ್ಡ್ ಅವರು. ಸೊ ಅದನ್ನ ನೆನಪಲ್ಲಿ ಇಟ್ಕೋಬೇಕು. ಅದೇ ತರ ವೈಟ್ ಕ್ಯಾಟಗರಿ, ಮಾಲಿನ್ಯ ರಹಿತ. ಸೊ ಮಾಲಿನ್ಯವನ್ನು ಉಂಟು ಮಾಡದಿರುವಂತಹ ಇಂಡಸ್ಟ್ರೀಸ್ಗಳು ಅಂತ ಹೇಳಿದ್ರೆ ಸೌರಶಕ್ತಿಯನ್ನು ಮತ್ತೆ ಸಾಫ್ಟ್ವೇರ್ ಉದ್ಯಮಗಳು. ಸೊ ನಿಮಗೆ ಸಾಫ್ಟ್ವೇರ್ ಮತ್ತೆ ಯಾವುದು ಸೌರಶಕ್ತಿ, ಸೋಲಾರ್ ಪ್ಲಾಂಟ್ಗಳು ಏನ್ ಬರ್ತಾ ಹೋಗ್ತಾವಲ್ಲ, ಸೋಲಾರ್ ಪವರ್ ಪ್ಲಾಂಟ್ಸ್ಗಳು ಹಾಕ್ಬೋದು, ಸಾಫ್ಟ್ವೇರ್ ಉದ್ಯಮಗಳು ಹಾಕ್ಬೋದು. ಇಂತಹ ಇಂಡಸ್ಟ್ರೀಸ್ಗಳನ್ನು ನಾವೇನ್ ಕರಿತಾ ಹೋಗ್ತೀವಿ? ಯಾವ ಕಲರ್ ಬಿಡ್ತಾ ಹೋಗ್ತೀವಿ? ವೈಟ್ ಅಥವಾ ಯಾವ ಕಲರ್ ಬಿಳಿ ವರ್ಗದ ಅಂತ ಹೇಳಿ ನಾವು ಕರಿತಾ ಹೋಗ್ತೀವಿ. ಆ ತರ ನೀಲಿ ವರ್ಗದ, ಸೊ ಬ್ಲೂ ಕ್ಯಾಟಗರಿ ನೋಡಿ, ಇದರಲ್ಲಿ ಜೈವಿಕ ಗಣಿಗಾರಿಕೆಯಲ್ಲಿ ಸಂಬಂಧಪಟ್ಟಂತಹ ಇಂಡಸ್ಟ್ರೀಸ್ಗಳಾಗುತ್ತೆ, ಬಯೋ ಮೈನಿಂಗ್ಗೆ ಸಂಬಂಧಪಟ್ಟಂತಹ ಇಂಡಸ್ಟ್ರೀಸ್ಗಳು ಆಗ್ಬೋದು. ಅದೇ ತರ ತ್ಯಾಜ್ಯದಿಂದ ವೇಸ್ಟ್ ಟು ಎನರ್ಜಿ ಪ್ಲಾಂಟ್, ತ್ಯಾಜ್ಯಗಳಿಂದ ಫಾರ್ ಎಕ್ಸಾಂಪಲ್ BBMP ನೋಡಿ, ನಿಮ್ BBMP ಅಲ್ಲಿ ಬಂದಾಗ ಯಾವ್ದು ಹಸಿ ಕಸ ಮತ್ತು ಒಣ ಕಸ ಅಂತ ಡಿವೈಡ್ ಮಾಡ್ಕೊಳ್ತಾರೆ. ಅದರಲ್ಲಿ ತಗೊಂಡೋಗಿ ಇದರಿಂದ ಪವರ್ ಕೂಡ ಜನರೇಟ್ ಮಾಡ್ತಾರೆ. ಇಂತಹ ಇಂಡಸ್ಟ್ರೀಸ್ ಗಳನ್ನ ನಾವು ಬ್ಲೂ ವರ್ಗ ಅಥವಾ ನೀಲಿ ವರ್ಗಕ್ಕೆ ಸೇರಿಸ್ತಾ ಬರ್ತೀವಿ. ಸೊ ಕ್ಲಿಯರ್ ಅಂದ್ರೆ ಇದರಿಂದ ಪರಿಸರಕ್ಕೆ ಹಾನಿ ಉಂಟಾಗಲ್ಲ ಅಂತಲ್ಲ, ಇದರಿಂದ ಪರಿಸರಕ್ಕೆ ಹಾನಿ ಉಂಟಾಗತ್ತೆ. ಅದರ ಪ್ರಮಾಣವನ್ನ ಕಡಿಮೆ ಮಾಡ್ಲಿಕ್ಕೋಸ್ಕರನೇ ಯಾವುದು ಘನ ತ್ಯಾಜ್ಯಗಳನ್ನ ಬಳಸ್ಕೊಂಡು ನಾವೇನ್ ಮಾಡ್ತಾ ಹೋಗ್ತೀವಿ, ಎಲೆಕ್ಟ್ರಿಸಿಟಿನ ಪ್ರೊಡ್ಯೂಸ್ ಮಾಡ್ತಾ ಹೋಗ್ತೀವಿ. ಸೊ ಕ್ಲಿಯರ್, ಇಂತಹ ಇಂಡಸ್ಟ್ರೀಸ್ ಗಳಿಗೆ ನಾವು ಯಾವ ವರ್ಗ ಸೇರಿಸ್ತಾ ಹೋಗ್ತೀವಿ, ನೀಲಿ ವರ್ಗ ಅಥವಾ ಬ್ಲೂ ಕಲರ್ಗೆ ನಾವು ಸೇರಿಸ್ತಾ ಹೋಗ್ತೀವಿ. ಈ ತರ ಇದನ್ನೆಲ್ಲ ಈ ಐದು ವರ್ಗವನ್ನ ಮಾಡ್ಕೊಂಡಿರೋದು ಯಾವುದು? Central Pollution Control Board. So clear, ಇಷ್ಟು ಕೂಡ ಯಾವ್ದಕ್ಕೆ ಸಂಬಂಧಪಟ್ಟಂತೆ ಆಯ್ತು, ನಿಮಗೆ ಪೊಲ್ಯೂಷನ್ ಬೋರ್ಡ್ಗೆ ಸಂಬಂಧಪಟ್ಟಂತೆ ಆಯ್ತು. ಸೊ ಕ್ಲಿಯರ್, ಇದ್ರ ಮೇಲೆ ಬಹುತೇಕ ಎಕ್ಸಾಂಪಲ್ ಕ್ವಶನ್ಸ್ ಕೇಳುವ ಸಾಧ್ಯತೆ ಇರುತ್ತೆ. ಸೊ ಈ ರೀತಿಯ ವಿಚಾರಗಳನ್ನ ಮುಂದಿನ ವಿಡಿಯೋ ಕೂಡ ನಿಮ್ಗೆ ತಿಳಿಸ್ಕೊಡ್ತೀನಿ. ಓಕೆ, ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. Thank you.